Welcome to Daari Deepa YouTube channel. ನಾನು ನಿಮ್ಮ ದೀಪಾ ಗೌಡ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಸ್, ಇವತ್ತಿನ ವಿಡಿಯೋದಲ್ಲಿ ನಾನು village accountant and police sub inspector ಎರಡೂ ಎಕ್ಸಾಮ್ಗಳಿಗೆ ಹಾಲ್ ಟಿಕೆಟ್ ಪ್ರಕಟ ಆಗಿದೆ. ಎಸ್, ಹಾಲ್ ಟಿಕೆಟ್ ಪ್ರಕಟ ಆಗೋದ್ರ ಜೊತೆಗೆ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳನ್ನು ಕೂಡ ಅಪ್ಲೈ ಮಾಡಿದ್ದಾರೆ. ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್, ಅದ್ರ ಬಗ್ಗೆ ವಿಸ್ತೃತ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಆ್ಯಂಡ್ ಇಷ್ಟು ಬೇಗ village accountant exam ನಡೀತಾ ಇದೆಯಾ ಆ್ಯಂಡ್ ಇನ್ನೊಂದು ಸಲ ಡೇಟ್ ಎಕ್ಸ್ಟೆಂಡ್ ಮಾಡಿದ್ದಾರೆ. ಏನಕ್ಕಾಗಿ ಎಲ್ಲವನ್ನ ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡಬೇಡಿ. ಆ್ಯಂಡ್ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಯಾರ್ಯಾರು ಕಾಂಪಿಟೇಟಿವ್ ಎಕ್ಸಾಮ್ ಬರಿತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಎಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಯಾರ್ಯಾರು village accountant, village administrative officer ಅಂತ ಹೇಳಿ ಏನು ನೋಟಿಫಿಕೇಷನ್ ಆಗಿದೆ, ಇದೇ ಫಸ್ಟ್ ಟೈಮ್ ಆಗಿರೋದು. ಅದರ ಎಕ್ಸಾಮ್ ನಡೀತಾ ಇದೆ ಸೆಪ್ಟೆಂಬರ್ 29ಕ್ಕೆ, ಕಡ್ಡಾಯ ಕನ್ನಡ. ಅದರ ಎಕ್ಸಾಮಿನ ಹಾಲ್ ಟಿಕೆಟ್ ಕೆಲವೇ ಕ್ಷಣಗಳಲ್ಲಿ ರಿಲೀಸ್ ಆಗಿದೆ. ಯಾವಾಗ ಬೇಕಾದರೂ ರಿಲೀಸ್ ಆಗ್ಬೋದು, ಇವತ್ತು ಅಥವಾ ನಾಳೆ. ಅದು ರಿಲೀಸ್ ಆಗೋಕ್ಕೂ ಮೊದಲು ಕೆಲವು ಇನ್ಸ್ಟ್ರಕ್ಷನ್ಗಳನ್ನು, ಅಂದರೆ ಎಕ್ಸಾಮ್ ಹಾಲಿಗೆ ಯಾವ ರೀತಿ ಬರಬೇಕು, ಏನನ್ನು ತರಬೇಕು ಅನ್ನೋ ಇನ್ಸ್ಟ್ರಕ್ಷನ್ಗಳನ್ನು ಕೊಟ್ಟಿದ್ದಾರೆ. ಅದೆಲ್ಲವನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಹಾಲ್ ಟಿಕೆಟ್ ರಿಲೀಸ್ ಆದಮೇಲೆ ಕೂಡ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ಹೇಳಿ. ಎಸ್, ಈಗ ಇನ್ಸ್ಟ್ರಕ್ಷನ್ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಡ್ರೆಸ್ ಕೋಡ್ ಹೇಗಿರಬೇಕು ನೀವು ಎಕ್ಸಾಮ್ಗೆ ಹೋಗೋ ಮೊದಲು ಅಂತ ಹೇಳಿ. ಎಸ್, ಡ್ರೆಸ್ ಕೋಡ್ನ ಮಾಹಿತಿ ಇಲ್ಲಿದೆ, ನೀವು ನೋಡ್ತಾ ಇರಬಹುದು. ದಿನಾಂಕ 22/9/2024ರ PSI ನೇಮಕಾತಿಯ ಸ್ಪರ್ಧಾತ್ಮಕ ಪರೀಕ್ಷೆಗೆ ಮತ್ತು 29/9/2024ರಂದು ನಡೆಯುವ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಗೆ ವಸ್ತ್ರ ಸಂಹಿತೆ ಹಾಗೂ ವಿಶೇಷ ಸೂಚನೆಗಳು. ಎಸ್, 22ನೇ ತಾರೀಕು PSI ನೇಮಕಾತಿ ನಡೆಯುತ್ತೆ, ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಯುತ್ತೆ. 29ಕ್ಕೆ ನಿಮಗೆ ಕಡ್ಡಾಯ ಕನ್ನಡ ನಡೆಯುತ್ತೆ ಗ್ರಾಮ ಆಡಳಿತ ಅಧಿಕಾರಿ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಗೆ. VAOಗೆ ಯಾರ್ಯಾರು ಆಗ್ತಾ ಇದ್ದೀರಾ ಅವ್ರು 29ಕ್ಕೆ ಈ ರೀತಿಯ ಡ್ರೆಸ್ ಕೋಡೊಂದಿಗೆ ಬರಬೇಕಾಗತ್ತೆ. ಪುರುಷ ಅಭ್ಯರ್ಥಿಗಳ ವಸ್ತ್ರ ಸಂಹಿತೆ. ಪರೀಕ್ಷೆಯ ದಿನದಂದು ಪೂರ್ಣ ತೋಳಿನ ಶರ್ಟ್ಗಳನ್ನು ಅನುಮತಿಸಲಾಗುವುದಿಲ್ಲ. ಪುರುಷ ಅಭ್ಯರ್ಥಿಗಳು ಅರ್ಧ ತೋಳಿನ ಶರ್ಟ್ಗಳನ್ನು ಧರಿಸುವುದು ಖಚಿತಪಡಿಸಿಕೊಳ್ಳಬೇಕು. ಸಾಧ್ಯವಾದಷ್ಟು ಕಾಲರ್ ರಹಿತ ಶರ್ಟ್ ಧರಿಸಲು ಆದ್ಯತೆ ನೀಡುವುದು. ಪ್ಯಾಂಟ್ ಮತ್ತು ಸರಳ ಪ್ಯಾಂಟ್, ಜೇಬುಗಳು ಇಲ್ಲದಿರುವುದು ಅಥವಾ ಜೇಬು ಕಡಿಮೆ ಇರೋದು ಪುರುಷ ಅಭ್ಯರ್ಥಿಗಳಿಗೆ ಆದ್ಯತೆಯ ಡ್ರೆಸ್ ಕೋಡ್ ಆಗಿದೆ. ಕುರ್ತಾ ಪೈಜಾಮನ್ನು ಜೀನ್ಸ್ ಪ್ಯಾಂಟ್ ಅನುಮತಿಸೋದಿಲ್ಲ. ಇದನ್ನು ನೆನ್ಪಿಟ್ಕೊಳ್ಳಿ. ಕುರ್ತಾ ಅಂದರೆ ಉದ್ದ ಸ್ಲೀವ್, ಉದ್ದ ಶರ್ಟ್ ಹಾಕ್ತಾರಲ್ಲ, ಅದು ಅನುಮತಿಸೋಲ್ಲ. ಪುರುಷ ಅಭ್ಯರ್ಥಿಗಳು ಧರಿಸುವ ಬಟ್ಟೆಗಳು ಹಗುರವಾಗಿರಬೇಕು ಮತ್ತು ಜಿಪ್ ಪಾಕೆಟ್ಗಳು, ದೊಡ್ಡ ಬಟನ್ಗಳು, ವಿಸ್ತಾರವಾದ ಕಸೂತಿ ಇರುವ ಬಟ್ಟೆಗಳನ್ನ ಹಾಕಬಾರ್ದು. ಪರೀಕ್ಷಾ ಹಾಲ್ ಒಳಗೆ ಶೂಗಳನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಅಭ್ಯರ್ಥಿಗಳು ಸ್ಯಾಂಡಲ್ ಅಥವಾ ತೆಳುವಾದ ಅಡಿಭಾಗ ಇರುವ ಚಪ್ಪಲಿಗಳನ್ನು ಧರಿಸುವುದು ಸೂಕ್ತ.
ಅಭ್ಯರ್ಥಿಗಳು ಕುತ್ತಿಗೆಯ ಸುತ್ತ ಯಾವುದೇ ಲೋಹದ ಆಭರಣಗಳನ್ನು ಧರಿಸುವುದು ಅಥವಾ ಕಿವಿಯೋಲೆ, ಉಂಗುರ, ಕಡಗ ಯಾವುದನ್ನು ಧರಿಸೋ ಹಾಗಿಲ್ಲ. ಸೊ ಹಾಗೆ ಮಹಿಳಾ ಅಭ್ಯರ್ಥಿಗಳು ಏನು ಹಾಕಬೇಕು? ವಿಸ್ತಾರವಾದ ಕಸೂತಿ, ಹೂಗಳು, ಬ್ರೂಚ್ಗಳು, ಬಟನ್ಗಳು ಹೊಂದಿರುವ ಬಟ್ಟೆಯನ್ನು ಧರಿಸಬಾರ್ದು. ಪರೀಕ್ಷೆಯ ದಿನದಂದು ಪೂರ್ಣ ತೋಳಿನ ಬಟ್ಟೆಗಳನ್ನು, ಜೀನ್ಸ್ ಪ್ಯಾಂಟನ್ನು ಧರಿಸಬಾರ್ದು. ಅದರ ಬದಲಾಗಿ ಅರ್ಧ ತೋಳಿನ ಬಟ್ಟೆಗಳನ್ನು ಅವರಿಗೆ ಮುಜುಗರವಾಗದಂತೆ ಮತ್ತು ನಾವು ಉಲ್ಲೇಖಿಸಿರುವ ನಿಯಮದಂತೆ ಧರಿಸುವಂತೆ ನಿರ್ದೇಶಿಸಲಾಗಿದೆ. ಎಸ್, ನಾವು ಹೇಳಿದ್ದೀವಿ ಅಂತ ಯಾರೂ ಕೂಡ ಸ್ಲೀವ್ಲೆಸ್ ಹಾಕೋಬನ್ನಿ ಅಂತ ಹೇಳ್ತಾ ಇಲ್ಲ, ಅದನ್ನೇ ಕೊಟ್ಟಿರೋದು ಮುಜುಗರ ಆಗದಂತೆ. ಸೊ ಮನೆಯಲ್ಲಿ ಕೆಲವೊಂದು ಸ್ಲೀವ್ಲೆಸ್ ಹಾಕಬಾರ್ದು ಅನ್ನೋ ಕಂಡೀಷನ್ ಇರುತ್ತೆ, ಆದರೂ ಕೂಡ ನೀವು ಹಾಕೋಬನ್ನಿ ಅಂತ ಎಲ್ಲೂ ಒತ್ತಾಯ ಮಾಡ್ತಿಲ್ಲ. ಸೊ ಮುಜುಗರ ಆಗದಂತೆ ಅರ್ಧ ತೋಳಿನ ಬಟ್ಟೆಗಳನ್ನು ಹಾಕಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಎತ್ತರವಾದ ಹಿಮ್ಮಡಿ ಅಂದರೆ ಹೀಲ್ಸ್ ಹಾಕೋ ರೀತಿ ಇಲ್ಲ, ಚಪ್ಪಲಿನೂ ಅಷ್ಟೇ ತೆಳುವಾದ ಚಪ್ಪಲಿಯನ್ನು ಹಾಕಿ ಅಂತ ಹೇಳಿ ಇವರಿಗೂ ಕೂಡ ಹೇಳಿದೆ. ಮಹಿಳಾ ಅಭ್ಯರ್ಥಿಗಳು ಯಾವುದೇ ರೀತಿಯ ಲೋಹದ ಆಭರಣಗಳನ್ನು ಧರಿಸೋ ಹಾಗಿಲ್ಲ. ಉಂಗುರ ಆಗಿರಬಹುದು, ಸರ ಆಗಿರಬಹುದು, ಕಿವಿಯೋಲೆ ಆಗಿರಬಹುದು, ಮಂಗಳಸೂತ್ರ, ಕಾಲುಂಗುರ ಹೊರತುಪಡಿಸಿ ಸೊ ಅದೆರಡಕ್ಕೂ ಎಕ್ಸೆಪ್ಟ್ ಕೊಟ್ಟಿದ್ದಾರೆ, ಅಂದರೆ ಅವೆರಡನ್ನು ಹಾಕೊಂಡು ಹೋಗ್ಬೋದಾಗಿದೆ. ಸೊ ಅದು ಬಿಟ್ಟು ಬೇರೆ ಯಾವುದೂ ಇಲ್ಲ. ನಿಷೇಧಿತ ವಸ್ತುಗಳ ಪಟ್ಟಿಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಎಲೆಕ್ಟ್ರಾನಿಕ್ಸ್ ವಸ್ತುಗಳು, ಮೊಬೈಲ್ ಫೋನುಗಳು, ಪೆನ್ ಡ್ರೈವ್ಗಳು, ಇಯರ್ಫೋನ್ಗಳು, ಮೈಕ್ರೋಫೋನ್, ಬ್ಲೂಟೂತ್ ಸಾಧನಗಳು, ಕೈ ಗಡಿಯಾರ ಪರೀಕ್ಷಾ ಕೊಠಡಿಯೊಳಗೆ ಅನುಮತಿಸಲಾಗುವುದಿಲ್ಲ. ತಿನ್ನಬಹುದಾದ ಪದಾರ್ಥಗಳನ್ನು ಪರೀಕ್ಷಾ ಕೊಠಡಿಯೊಳಗೆ ತರುವುದನ್ನು, ತಿನ್ನುವುದನ್ನು ನಿಷೇಧಿಸಲಾಗಿದೆ. ಕುಡಿಯುವ ನೀರಿನ ಬಾಟಲಿಗೂ ಸಹ ಅನುಮತಿ ಇರೋದಿಲ್ಲ. ಪರೀಕ್ಷಾ ಕೇಂದ್ರದಲ್ಲಿಯೇ ಕುಡಿಯುವ ನೀರಿಗೆ ವ್ಯವಸ್ಥೆ ಕಲ್ಪಿಸಿಕೊಡಲಾಗುವುದು. ಪೆನ್ಸಿಲ್, ಪೇಪರ್, ಎರೇಸರ್ ಪರೀಕ್ಷಾ ಕೇಂದ್ರದೊಳಗೆ ತರುವಂತಿಲ್ಲ, because ಇದು ಬರೀ ಟಿಕ್ ಮಾಡೋದ್ರಾಗಿರೋದ್ರಿಂದ ಜಸ್ಟ್ ಒಂದು ಪೆನ್ ಇದ್ದರೆ ಸಾಕಾಗುತ್ತೆ. ತಲೆಯ ಮೇಲೆ ಟೋಪಿ, ಹ್ಯಾಟ್ ಧರಿಸೋ ಹಾಗಿಲ್ಲ, ಯಾವುದೇ ರೀತಿಯ ಮಾಸ್ಕನ್ನು ಧರಿಸೋ ಹಾಗಿಲ್ಲ. ಸೊ ಪರೀಕ್ಷಾ ದಿನ ನೀವೇನು ತೊಗೊಂಡು ಹೋಗಬೇಕು? ಎಲ್ಲರೂ ಕೂಡ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಬೇಕಾಗತ್ತೆ. ಸೊ ಇವತ್ತು ಇಲ್ಲ ನಾಳೆ ಹಾಲ್ ಟಿಕೆಟನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇನ್ಸ್ಟ್ರಕ್ಷನ್ನ ಕೊಟ್ಟಿದ್ದಾರೆ. ಹಾಲ್ ಟಿಕೆಟ್ ಹೇಗೆ ಡೌನ್ಲೋಡ್ ಮಾಡೋದು? ಸೊ ಬಂದ ಕೂಡಲೇ ಫಸ್ಟ್ ನನ್ನ ಚಾನಲಲ್ಲಿ ಬರುತ್ತೆ, ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಏನು ತೊಗೊಂಡು ಹೋಗಬೇಕು? ಸರ್ಕಾರದಿಂದ ಮಾನ್ಯವಾದ ಫೋಟೋ ಗುರುತಿನ ಚೀಟಿ, ಲೈಕ್ ಪಾಸ್ಪೋರ್ಟ್, ಚಾಲನಾ ಪರವಾನಗಿ, ಪ್ಯಾನ್ ಕಾರ್ಡ್, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಸಾರ್ವಜನಿಕ ಸ್ವಾಮ್ಯದ ಅಥವಾ ಸರ್ಕಾರದ ಅಧೀನಕ್ಕೊಳಪಟ್ಟ ಖಾಸಗಿ ಕಂಪನಿಗಳು ವಿತರಿಸುವ ಭಾವಚಿತ್ರವಿರುವ ಸೇವಾ ಗುರುತಿನ ಚೀಟಿ, ಸಾರ್ವಜನಿಕ ಬ್ಯಾಂಕುಗಳು, ಅಂಚೆ ಕಚೇರಿಗಳು ವಿತರಿಸುವ ಭಾವಚಿತ್ರವಿರುವ ಪಾಸ್ ಪುಸ್ತಕ, ಭಾವಚಿತ್ರ ಸಮೇತ ನೋಂದಣಿಯಾಗಿರುವ ಸ್ವತ್ತಿನ ದಾಖಲೆ ಪತ್ರ ಅಥವಾ ಪಟ್ಟಾ ಪುಸ್ತಕ, ಭಾವಚಿತ್ರ ಸಮೇತ ಸಂಬಂಧಪಟ್ಟ ಪ್ರಾಧಿಕಾರದವರು ವಿಸ್ತರಿಸುವ ಜಾತಿ ಪ್ರಮಾಣ ಪತ್ರ, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ವಿತರಿಸಿರುವ ಪಿಂಚಣಿ ಪುಸ್ತಕ, ಪಿಂಚಣಿ ಮಂಜೂರಾತಿಯಾಗಿರುವ ಆದೇಶ, NREGS ಇಂದ ನೀಡಿದ ಭಾವಚಿತ್ರವಿರುವ ಉದ್ಯೋಗ ಚೀಟಿ, ಎಲೆಕ್ಟೋರಲ್ ಫೋಟೋ ಗುರುತಿನ ಚೀಟಿ, ಭಾರತೀಯ ಗುರುತು ಪ್ರಾಧಿಕಾರದಿಂದ ನೀಡಲಾಗಿರುವ ಆಧಾರ್ ಕಾರ್ಡ್. ಸೊ ಇದಿಷ್ಟರಲ್ಲೂ ಯಾವ್ದಾದ್ರು ಒಂದು ದಾಖಲೆಯನ್ನು ನಿಮ್ಮ ಫೋಟೋ ಐಡೆಂಟಿಟಿ ಪ್ರೂಫ್ ಆಗಿ ತೊಗೊಂಡು ಹೋಗಬೇಕಾಗತ್ತೆ ವಿತ್ ಹಾಲ್ ಟಿಕೆಟ್. ಪರೀಕ್ಷೆಯ ಕೊನೆಯ ಬೆಲ್ಲಾಗುವವರೆಗೂ ಅಭ್ಯರ್ಥಿಗಳು ಪರೀಕ್ಷಾ ಕೊಠಡಿಯಿಂದ ನಂದು ಬೇಗ ಆಯಿತು ಎದ್ದು ಹೋಗ್ತೀನಿ ಅಂತ ಬರೋ ಹಾಗಿಲ್ಲ, ಹೊರಗೆ ಬರೋ ಹಾಗಿಲ್ಲ. ಮೇಲೆ ಹೇಳಲಾದ KEA ನಿಯಮಗಳನ್ನು ಅಭ್ಯರ್ಥಿಗಳು ಕಡ್ಡಾಯವಾಗಿ ಪಾಲಿಸತಕ್ಕದ್ದು, ಇಲ್ಲವಾದಲ್ಲಿ ನಿಯಮಾನುಸಾರ ಅಭ್ಯರ್ಥಿಗಳ ಮೇಲೆ ಕಠಿಣ ಕ್ರಮ ಜರುಗಿಸಲಾಗುವುದು. ಸೊ ಇದಿಷ್ಟು ನೀವು ಎಕ್ಸಾಮ್ ಹಾಲಿಗೆ ಹೋಗಲಿಕ್ಕೆ ಇರೋ ಅಂತ ಇದು ಅಂದರೆ ಏನು ರಿಸ್ಟ್ರಿಕ್ಷನ್ಸ್.
Then ನಿಮಗೆ ನಾ ಇನ್ನೊಂದು ಹೇಳಲೇಬೇಕಾದಂಥದ್ದು, ಸೊ ಬೆಲ್ ಟೈಮಿಂಗ್ಸ್ ಬಗ್ಗೆ ಹೇಳಿದರೆ, ಎಸ್, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕಂದಾಯ ಇಲಾಖೆಯಲ್ಲಿ ವಿವಿಧ ಜಿಲ್ಲೆಗಳಲ್ಲಿ ಖಾಲಿ ಇರುವ ಉಳಿಕೆ ಮೂಲ ವೃಂದ ಹಾಗೂ ಕಲ್ಯಾಣ ಕರ್ನಾಟಕ ವೃಂದದ ಒಟ್ಟು 1000 ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಯ ನೇರ ನೇಮಕಾತಿಗೆ ಹಾಗೂ GTTC ಸಂಸ್ಥೆಯಲ್ಲಿನ ವಿವಿಧ ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ 2024ರ ವೇಳಾಪಟ್ಟಿ ಮತ್ತು ಬೆಲ್ ಸಮಯವನ್ನು ನೀಡಲಾಗಿದೆ. ಎಸ್, 29ನೇ ತಾರೀಕು ನಡೆಯುತ್ತೆ, ಭಾನುವಾರ, ಮುಂದಿನ ಭಾನುವಾರ ಬೆಳಗ್ಗೆ 10:30ರಿಂದ ಮಧ್ಯಾಹ್ನ 12:30ವರೆಗೂ. ಸೊ ಕಡ್ಡಾಯ ಕನ್ನಡ ಭಾಷೆ 150 ಅಂಕಗಳಿಗೆ 100 ಮಾರ್ಕ್ಸ್ಗಳಿಗೆ ನಡೆಯುತ್ತೆ. ಸೊ ಇನ್ನೂ ಒಂದನ್ನು ನಾನು ಹೇಳ್ತೀನಿ, ಯಾರ್ಯಾರು VAOಗೆ ಅಪ್ಲೈ ಮಾಡಿದ್ದೀರಾ ಅವರೆಲ್ಲರೂ ಅಟೆಂಡ್ ಮಾಡಲೇಬೇಕಾಗಿದೆ. ಸೊ ಮೊದಲು ಈ ನಿಯಮ ಇರಲಿಲ್ಲ, ಬಟ್ ಈಗ ಇದೆ. ಸೊ ಎಲ್ಲರೂ ಮರೀದೆ ಅಟೆಂಡ್ ಮಾಡಿ. ಸೊ OMR ಉತ್ತರ ಪತ್ರಿಕೆ ಮಾದರಿ ಇರುತ್ತೆ, ಅಂದರೆ ಮಲ್ಟಿಪಲ್ ಚಾಯ್ಸ್ ಇರುತ್ತೆ. ಪ್ರತಿ ಪ್ರಶ್ನೆಗೆ 1.5 ಅಂಕ, ಋಣಾತ್ಮಕ ಮೌಲ್ಯಮಾಪನ ಇರೋದಿಲ್ಲ. ಸೊ ಪರೀಕ್ಷೆ ಬೆಲ್ ಸಮಯ ಮತ್ತು ವಿವರವನ್ನು ಹೇಳ್ತಾ ಹೋಗ್ತೀನಿ. ಮೊದಲನೇ ಬೆಲ್ ಕರೆಕ್ಟಾಗಿ 10 ಗಂಟೆಗೆ ನಿಮಗೆ ನಡೆಯುತ್ತೆ. ಮೊದಲನೇ ಬೆಲ್ 10 ಗಂಟೆಗೆ, 10:30ಯಿಂದ Exam ಸ್ಟಾರ್ಟ್ ಆಗೋದು. ಸೊ ಪ್ರವೇಶ ಪತ್ರವನ್ನು, ಗುರುತ ಚೀಟಿಯನ್ನು ತೋರಿಸಿದರೆ ಅಭ್ಯರ್ಥಿಗಳಿಗೆ ಪರೀಕ್ಷೆಯ ಕೊಠಡಿಯನ್ನು ಪ್ರವೇಶಿಸಿ ನಿಗದಿತ ಆಸನದಲ್ಲಿ ಕುಳಿತುಕೊಳ್ಳಲು ಅವಕಾಶ ಕಲ್ಪಿಸಲಾಗುತ್ತೆ. ಕೊಠಡಿ ಮೇಲ್ವಿಚಾರಕರು ಪ್ರವೇಶ ಪತ್ರದಲ್ಲಿರುವ ಭಾವಚಿತ್ರವನ್ನು, ಗುರುತಿನ ಚೀಟಿಯಲ್ಲಿ ಮುದ್ರಿತವಾಗಿರುವ ಭಾವಚಿತ್ರವನ್ನು ಪರೀಕ್ಷೆಗೆ ಹಾಜರಾಗಿರುವ ಅಭ್ಯರ್ಥಿಗಳೊಂದಿಗೆ ಪರಿಶೀಲಿಸ್ತಾರೆ. ಕೊಠಡಿ ಮೇಲ್ವಿಚಾರಕರು ಅಭ್ಯರ್ಥಿಗಳಿಗೆ OMR ಉತ್ತರ ಪತ್ರಿಕೆಯನ್ನು ಕೊಡ್ತಾರೆ. ಅಭ್ಯರ್ಥಿಗಳು OMR ಉತ್ತರ ಪತ್ರಿಕೆಯಲ್ಲಿ ತಮ್ಮ ಹೆಸರನ್ನು ಬರಿಬೇಕು. ನಂತರ ಅಭ್ಯರ್ಥಿಗಳು OMR ಉತ್ತರ ಪತ್ರಿಕೆಯಲ್ಲಿ ಎಚ್ಚರದಿಂದ ನೋಂದಣಿ ಸಂಖ್ಯೆಯನ್ನು ಬರಿಬೇಕಾಗತ್ತೆ. ಅಭ್ಯರ್ಥಿಗಳು ತಾವು OMR ಉತ್ತರ ಪತ್ರಿಕೆಯಲ್ಲಿ ಬರೆದಿರುವ ನೋಂದಣಿ ಸಂಖ್ಯೆಯಲ್ಲಿ ಪ್ರವೇಶ ಪತ್ರದಲ್ಲಿ ಮುದ್ರಿತವಾಗಿರುವ ನೋಂದಣಿ ಸಂಖ್ಯೆಗೆ ಅನುಗುಣವಾಗಿ ಇದೆಯೇ ಅಂತ ಹೇಳಿ ಪರೀಕ್ಷಿಸ್ಕೋಬೇಕು. Then next 10:15ಆಗುತ್ತೆ. ಸೊ ಆಗ ಅಂದರೆ ನಿಮಗೆ ಎಕ್ಸಾಮಿನ ಪ್ರಶ್ನೆ ಪತ್ರಿಕೆಯನ್ನು ಕೊಡ್ತಾರೆ, ಸೀಲ್ ಮಾಡಿರುತ್ತೆ, ಅದನ್ನು ಓಪನ್ ಮಾಡೋ ಹಾಗಿಲ್ಲ. ಸೊ ಮೂರನೇ ಬೆಲ್ ಆದಾಗ OMR ಉತ್ತರ ಪತ್ರಿಕೆಯಲ್ಲಿ ಉತ್ತರಿಸಲು ಅವಕಾಶ ಕೊಡ್ತಾರೆ. ಸೊ ಅವ್ರು ಯಾವಾಗ ಹೇಳ್ತಾರೆ, ಸೊ ಆವಾಗ ಓಪನ್ ಮಾಡಬೇಕಾಗತ್ತೆ. Then ನಾಲ್ಕನೇ ಬೆಲ್ 11:30ಗೆ ಆಗುತ್ತೆ. ಸೊ 1 ಗಂಟೆ ಅವಧಿ ಮುಗಿದಿರೋದು ಸೂಚಿಸ್ಲಿಕ್ಕೋಸ್ಕರ ಆಗುತ್ತೆ, ಯಾಕಂದರೆ ನೀವು ಕೈ ಗಡಿಯಾರ ಕಟ್ಕೊಂಡು ಹೋಗಿರಲ್ಲ. ಸೊ ಹಾಗಾಗಿ 12 ಗಂಟೆಗೆ ಇನ್ನೊಂದು ಬೆಲ್ ಆಗುತ್ತೆ, ಇನ್ನು 30 ನಿಮಿಷ ಬಾಕಿ ಇದೆ ಅಂತ ಹೇಳಿ. ಸೊ 12:25ಕ್ಕೆ ಕೊನೆಯ ಎಚ್ಚರಿಕೆ ಬೆಲ್ ಕೊಡ್ತಾರೆ. ಸೊ ಆಗ OMR ಶೀಟನ್ನು ಕಟ್ ಮಾಡೋದು, ಸೊ ಅದನ್ನು ಮಾಡಬೇಕಾಗತ್ತೆ. ನೆಕ್ಸ್ಟ್ ಲಾಸ್ಟ್ ಬೆಲ್ ಹೊಡೆಯುತ್ತೆ, ಏಳನೇ ಬೆಲ್. ಆವಾಗ ಎಲ್ಲರೂ ಕೂಡ ಕೊಠಡಿ ಮೇಲ್ವಿಚಾರಕರು ಹೇಳಿದ ಹಾಗೆ ಕಟ್ ಮಾಡಬೇಕು ಆ್ಯಂಡ್ OMR ಶೀಟನ್ನು ಅವರಿಗೆ ಹಸ್ತಾಂತರಿಸಿ ಬರಬೇಕಾಗತ್ತೆ. ಸೊ ಇದಷ್ಟು ಕೂಡ ಇದರ ಬಗ್ಗೆ ಕೊಟ್ಟಿರ್ತಕ್ಕಂಥದ್ದು. ಸೊ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಗೆ ಎಲ್ಲರೂ ಮರೀದೆ ಅಟೆಂಡ್ ಆಗಿ ಆ್ಯಂಡ್ ಆಲ್ the best ಅಂತ ಹೇಳ್ತಾ, ಎಸ್, ಹಾಲ್ ಟಿಕೆಟ್ ರಿಲೀಸ್ ಆದ ಕೂಡಲೇ ವಿಡಿಯೋ ಇನ್ನೊಂದನ್ನು ಸ್ಟಾರ್ಟ್ ಮಾಡ್ತೀನಿ, ಸೊ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮಾಹಿತಿಗಾಗಿ ದಯಮಾಡಿ ನಮ್ಮ ಚಾನಲನ್ನು ನೋಡೋದನ್ನು ಮರಿಬೇಡಿ. Thank you, bye bye.